ಹೌದು
ಅದಕ್ಕೆ ಇವತ್ತಿನ ದಿವಸ ನಮ್ಮ ಕುರ್ಶೇಗಾವಿ ಗ್ರಾಮದ ಗುರು ಹಿರಿಯರು ಬಹಳ ಭಕ್ತಿಯಿಂದ ಈ ಭಗವಂತನ ಸೇವೆಯನ್ನ ಕೇಳುವುದಕ್ಕೆ ಕೂಡಿರಿ.
ಹೌದು.
ಹೋದ ಪಾಳ್ಯದಲ್ಲಿ ರಾಯಪ್ಪ ಒಂದು ಮಾತನ್ನ ಹೇಳಿದ,
ಹಾ
ಗುಣ ನೋಡಿ ಭಗವಂತ ಬರ್ತಾನ,
ಹೌದು.
ಹಣ ನೋಡಿ ಭಗವಂತ ಬರಂಗಿಲ್ಲ.
ಹಾ
ಮತ್ತ ಗುಣ ಹಣ ಇದ್ದಾರ ಮನ್ಯಾಗ ಭಗವಂತ ಬಂದಾನ ಅಂದ್ರ ಅಂಥದ್ದೊಂದು ಮಾತು ಹೇಳು ಎಂದ ತಿಂಡಿನೇ ತೀರಿ ಹೋಲಿ ಅಂದ.
ಏ ಒಂದು ಮಲ್ಲಪ್ಪಂದ ಅದೇನು ನಡೀತದ ಬರೀ ತಿಂಡಿ ಕುಬಿ ಎಟ್ಟರಿ ಅದ ತಿಂಡಿ ನಿನಗ ಎಟ್ರ ತಿಂಡಿ ಅದ ಅವನಿಗೆ.
ಯಾ ಮುನಿಷಿ ಮಲ್ಲಪ್ಪ. ಆ ಆ ಇರ್ಲಿ ಬಿಡು. ನೋಡು, ಯಾವಾಗ ಬಿ ಕಬೀರದಾಸ್ ಹೇಳ್ದ, ಹಾತಿ ಚಲೆ ಬಜಾರ್ ಕುತ್ತೆ ಬುಕೆ ಹಜಾರ್ ಅಂದ.
ಹಾ ಹಾ
ಆನಿ ಬಜಾರದೊಳಗೆ ಹೋಗುವಾಗ ಸಾವಿರ ನಾಯಿಗಳು ಬಗಳ್ತಾವ. ಆ ನಾಯಿಗಳಿಗೆ ನಾಯಿಗಳಿಗೆ ಹೊಳ್ಳಿ ನೋಡಂಗಿಲ್ಲ ಆನಿ.
ಅದೇನು ಹೊಳ್ಳಿ ನೋಡ್ದ ಬಿಡುದ ಆನಿ?
ಯಾಕೆ ನೋಡಂಗಿಲ್ಲ ಅದಕ್ಕೆ ಗೊತ್ತದ.
ಹಾ
ಒಂದೇ ತಿರುಗಿ ಹೋಗದ್ರ ಇವು ಒಂಬತ್ತು ಓಡಿ ಹೋಗ್ತಾವ ನಿಂದಿರ್ಲಾರ್ದಿ ಅಂತ ಹೇಳಿ.
ಇವ ಮೊದಲೇ ನಾಯಿ.
ನಾವರ್ ಹಾ ನಾವರ್ ಅವಕ್ಕೆ ಎದಕ್ಕೆ ನೋಡು, ಅವಕ್ರು ಬಾಯಿಲಿ ಬೈದು ಅಂದು ಅವಕ್ರ ನ್ಯಾಲಿಗೆ ಅವೇ ಹೊಲಸು ಮಾಡ್ಕೊತಾವ.
ಹೌದೌದು,
ಮಾಡ್ಕೊಳಲೆ ಅವಕ್ಕೆ ಏನ್ ಅನ್ನಂಗಿಲ್ಲ.
ಬೇಡ ಬೇಡ
ಹಾ, ಯಾಕಂದ್ರ ಎಲ್ಲ ಚಪ್ಪಲ್ ಜಾಗ ಎಲ್ಲಿ ಇರ್ತದ ಅಂದ್ರ ಊರೆಲ್ಲ ಅಡ್ಡಾಡ್ತದ ಚಪ್ಪಲ.
ಅಲ್ಲ ಅವನ.
ದೇವ್ರ ಗುಡಿಗೆ ಬತ್ತಂದ್ರ ಪೌಳ್ಯಾಗ ದೂರ ಕರೆದಿಟ್ಟು ಗುಡಿಗೆ ಹೋಗ್ಬೇಕಾಗ್ತದ.
ಹಾ ಹಾ ಹಾ
ಹೌದಿಲ್ಲ? ಅವು ಕಾಲಾನ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ಬೇಕಾಗ್ತದ.
ಎಲ್ಲಿ ಕಳೆದಾರನು ಕಟ್ಟು ನೋಡ್ಕವು ಎಲ್ಲವ.
ಹಾ, ಅವಕ್ರ ಕಿಮ್ಮತ್ ಅಟ್ಟೆ ಇರ್ತದ. ಚಪ್ಪಲ್ ಕಿಮ್ಮತ್ ಎಟ್ಟದ್ ನೋಡು, ಯುವಕರದು ಹಿಂದೆ ಏನ್ ಬೈತಾವ ನೋಡು, ಯುವಕರ ಕಿಮ್ಮತ್ ಅಟ್ಟೆ ಇರ್ತದ.
ಹಾ ಹಾ ಹಾ
ಇವು ಪಕ್ಕ ಜ್ಞಾನಿನೂ ಇರಂಗಿಲ್ಲ, ಯುವಕರು ಗಡಿಗೆನೂ ಸುಟ್ಟಂಗಿರಂಗಿಲ್ಲ. ಇವು ಸೋಮ ಕೂಳಿಗಾಗಿ ಭರ್ತಿಗಾಗಿ ಪಗಾರಕ್ಕಾಗಿ ಬೆನ್ ಹತ್ತಿದ ಮ್ಯಾಳ ಇವಕ್ ಇವಕ್ ಹ್ಯಾಂಗ್ ಗೊತ್ತಾದೈತಿ ಹೇಳ ತತ್ವಜ್ಞಾನ.
ಹಾ ಅಲ್ಲ ಇವನ. ಹಾ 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 ಹೌದು.
ಹೌದಿಲ್ಲ? ಒಂದ್ ಮಾತು ಹೇಳ್ದ, ಇಲ್ಲೆಲ್ಲ ತಾಯಿದ್ಯಾರು ತಂದಿದ್ಯಾರು ಕೂತಾರೋ, ಎಂಥ ಮಾತ ಎಲ್ಲಿ ಮಾತಾಡಬೇಕು ಹ್ಯಾಂಗ ಮಾತಾಡಬೇಕು ಅದಕ್ಕ ಮಿತಿ ಇರ್ತದ.
ಹಾ ಹೌದು.
ಯಾವ ಮಾತ ಎಲ್ಲಿನೂ ಬಳಕೆ ಮಾಡ್ಕೋತ ಹೋದ್ರ ಶಾಣ್ಯಾರ ಅತ್ತಾರತ್ ಹಿಂಗೆ ಅಂತ ತಿಳ್ಕೊಂಡ್ರೇನ್ ನೀವು?
ಯಾರಿಗೆ ಗೊತ್ತರಪ್ಪ ಹ್ಯಾಂಗ ತಿಳಿದಾರ ಅವರು?
ಆ ಮ ಇವು ಇಂಥವು ಮಾತಾಡ್ಲಕ್ಕ ನಿನಕ ಹೆಚ್ಚಿ ಕಡ್ದು ಮಾತಾಡ್ಲಕ್ ಬರ್ತಾವ ನಾವು.
ಯಾರಿಗೆ ಗೊತ್ತ ಹೆಂಗಾರ ತಿಳಿದಾರ? ಏಂತ ಹುಳಕ್ ಮಾತು ಭಾಳ ಬರ್ತಾವ ನಮ್ಗ.
ಹೌದಿಲ್ಲ? ಖರೆ ಮಾತಾಡೋದಿಲ್ಲ ನಾವು.
ಯಾದಕ್ಕೆ ಮಾತಾಡ್ದ ಏನ್ ಹರ್ಕತ್ತದ ಅಂತವು.
ಹಾ, ಈ ಯಾಕಂದ್ರ ದೈವೇ ದೇವ್ರ. ಹಾ, ದೈವ ಇದ್ದಲ್ಲೇ ದೇವ್ರ ಇರ್ತಾನ. ದೇವ್ರ ಸೇವಾ ಮಾಡ್ಲಕ್ ಬಂದೇವ ಅಂದ್ರೆ ಚಂದಾಗಿ ಮಾತಾಡ್ಕೊಂಡು ನಮ್ಮದು ಎಟ್ಟು ಕೆಲಸ ಅದ ಅಷ್ಟು ಮುಗಿಸ್ಕೊಂಡು ಹೋಗ್ಬೇಕಾಗ್ತದ.
ಹಾ
ಏನಾರೇ ದೊಡ್ಡದು ಮಾತಾಡ ನನಗೆ ಜಬ ಜನ ಎಲ್ಲ ಶಬಾಷ್ ಅಂತಾರತ್ ಹಿಂಗಿಲ್ಲ.
ಏ ಟಾಳಿ ಹೊಡ್ಯಾನ ಅವನಿಗೆ ಉಲಕಯ್ಯದ.
ಆ ಶಬಾಷ್ ಅನ್ನೋದಿಲ್ಲ, ಹಿಂದಿನ ಮಗ್ಗಲು ಉಗುಳ್ತಾರ. ಹಾ, ಎಂಥವ್ರಿಗೆ ಕರೆಸ್ದೇವು ನಾವು, ನಮ್ಮ ಜಾತ್ರೆ ಎಲ್ಲ ಹಾಳು ಮಾಡಿ ಹೋದ್ರತ್ತಾರ ಅವರು. ಹೌದಿಲ್ಲ? ಹಾ, ಇದೊಮ್ಮೆ ಸಂತೋಷ್ ಸರ್ ತಾಕೀತ್ ಮಾಡ್ತಾರೆ, ಇದೊಮ್ಮೆ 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 ಏನ್ ತಂದಿ ತಂದಿದ್ದೀವಕ್ಕ ಮತ್ತೊಮ್ಮೆಗೆ ಪುಕಾಟ ಆದ್ರ ತರಬೇಡ, ರೊಕ್ಕ ಕೊಟ್ರೆ ಬಿಡು, ಪುಕಾಟ ಆದ್ರ ತರಬೇಡ ತರ.
ಮಟ್ಟ ಮತ್ ಟಾಳಿ ಹೊಡಿತಾರಲ್ರಿ ಅವ್ರೇ. ಹಾ ಹಾ ಹಾ
ಹೌದಿಲ್ಲ? ಅದಕ್ಕೆ ನಮ್ಮನ್ನು ಬೆಲೆ ಕೊಟ್ಟು ಕರೆಸಿರ್ತಾರ ಅಂದ್ರೆ ನಾವು ಹ್ಯಾಂಗಿರ್ಬೇಕು ಹಂಗೆ ಇರಬೇಕು.
ಹೌದಾ?
ಅದಕ್ಕಿರ್ಲಿ, ಈಗ ಭಾಳ ಮಾತಾಡ್ಲಾರ್ದನೆ ಆ ವಿಷಯದ ಕಡೆ ಬರೋಣ.
ವಿಷಯ
ಒಂದು ಮಾತು ಹೇಳ್ಯಾನ, ದುಡ್ಡಿದ್ದವ್ರ ಮನ್ಯಾಗ ದೇವರು ಬರಂಗಿಲ್ಲ.
ಹಾ ಹಾ
ಅಂಥದ್ದು ಒಂದು ಎಲ್ಲಿ ಇತ್ತಂದ್ರೆ ಹೇಳಂದಾನ.
ಹೌದು.
ನೋಡ್ರಿ, ನೀವೆಲ್ಲಾರು ಪುರಾಣ ಪಂಡಿತರು ಬಹಳಷ್ಟು ಓದ್ಕೊಂಡಿದ್ದವ್ರು, ನಾ ಭಾಳ ಹೇಳಂಗಿಲ್ಲ ನಿಮ್ಗ.
ಹಾ
ಅಯೋಧ್ಯೆ ಪಟ್ಟಣದ ರಾಜ್ಯ ದಶರಥ ರಾಜ ರಾಜ್ಯಕ್ಕೆ ಆಳ್ತಿದ್ದ.
ಹೌದು. ಹಾ ಹಾ
ಮತ್ತ ಅವನ ಅವನ ಮನ್ಯಾಗ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಕಡಿಮೆ ಇತ್ತೇನ್ರಿ?
ಏ ರಗಡಿತ್ತಲ್ಲ.
ರಗಡಿತ್ತಿಲ್ಲ.
ಹೌದು.
ಆ ದೇಶದ ರಾಜ ಇದ್ದವ ಅಂದ್ರ ಅವನಲ್ಲಿ ರೊಕ್ಕ ಇತ್ತಿಲ್ಲ.
ಹಾ
ಮ ಅವ್ರ ಮನ್ಯಾಗೆ ಶ್ರೀರಾಮಚಂದ್ರನೇ ಹುಟ್ಟಿ ಬಂದಲ್ಲ,
ಹೌದು. ದೇವ್ರ
ದೇವ್ರನೇ ಇಲ್ಲವ. ಶ್ರೀರಾಮಚಂದ್ರ ವಿಷ್ಣುನ ಅವತಾರ, ಮತ್ತ ಪರಮಾತ್ಮನೇ ಅವ್ರ ಮನ್ಯಾಗ ಹುಟ್ಟ್ಯಾನ.
ಹೌದು.
ಇಲ್ಲ ರೊಕ್ಕ ಇಲ್ದವ್ರ ಮನ್ಯಾಗ, ರೊಕ್ಕ ಇದ್ದವ್ರ ಮನ್ಯಾಗ
ದಶರಥ ರಾಜೇವ
ಅವ ರಾಜ ಇದ್ದ, ಅವನಲ್ಲಿ ಸಾಕನಾಟ್ ರೊಕ್ಕಿತ್ತು. ಅಂತವನ ಮನ್ಯಾಗ ದೇವ್ರು ಹುಟ್ಟ್ಯಾನ ಇಲ್ಲತ್ತಿಲ್ಲ.
ಪರಮಾತ್ಮ ಹುಟ್ಟಿ ಬಂದಾನ ಶ್ರೀರಾಮಚಂದ್ರ
ಹಾ, ನಾಯಾನ್ ಹೇಳಿ ನಿನಗ, ಪ್ರಪಂಚ ಜೀವನದಲ್ಲಿ ನಾವು ನೀವೆಲ್ಲ ಕಾಲ ಕಳೀತಿರುವಾಗ ರೊಕ್ಕದ ಅವಶ್ಯಕತೆ ಬಹಳದ ಎಲ್ಲರಿಗೂ.
ಎಲ್ಲರಿಗಿ.
ರೊಕ್ಕ ಇಲ್ಲ ಅಂದ್ರ ಜೀವನಕ್ಕೆ ಬೆಲೆ ಇಲ್ಲ. ಈಗ ಬೇಕಾದಂತ ಗುಣ ಅದಾವ, ರೊಕ್ಕ ಇಲ್ಲ ಅಂದ್ರೆ ಏನ್ ಮಾಡೋದು?
ಹೌದು.
ಬಳೆ ಬಾಳ ಗುಣವಂತ ಅದಾನ ಅವ. ಸ್ವರ್ಗಕ್ಕೆ ಹೋದ ಅಂದ್ರ ಅರ್ಬಿ ತರ್ಲಿಕ್ಕ ರೊಕ್ಕ ಬೇಕಲ್ಲ, ಅಂಗಡಿ ಅವ ಪುಕಾಟ್ ಕೊಡ್ತಾನ.
ಏ ಬೇಕಲ್ರಿ, ಅರ್ಬಿ ತರ್ಲಕ್ ರಾಕ್ ಬೇಕಲ್ಲ,
ಅರ್ಬಿಗೆ ರೊಕ್ಕ ಬೇಕಾ ಬೇಡ ಅವನಿಗೆ?
ಹಣಿಗೆ ಹಚ್ಚಲಿಕ್ಕಾರ ಒಂದ್ ರೂಪಾಯಿ ಬೇಕಿಲ್ಲ,
ಹೌದಿಲ್ಲ? ಮತ್ತ ಪದ್ಧತಿ ಅದ, ಅವನಿಗೆ ಗಾಡಿ ಕೊಂಡಸ್ರ ಅಂದ್ರ ಒಂದ್ ರೂಪಾಯಿ ಹಣಿಗೆರೆ ಹಚ್ತಾರ.
ಹಚ್ತಾರಲ್ಲ, ಗುಣ ಹಚ್ತಾರ.
ಬಾ ಬಾಳ ಗುಣವಂತ ಇದ್ದತ್ ಬಿಟ್ರ ಆ
ಏನು ಮಾತಾಡ್ತೆಪ್ಪ, ಏನ್ ಸುದ್ದಿ ಇದು, ನಾವು ತಿಳಿಲಾರ್ದಂಗ ಇದು ನಮ್ಮ ಮಲಪ್ಪ ಮನಿಂದು.
ಬಿಡು, ಯಾನ್ ಹೋಯ್ತದ ಸೊನ್ಯಾಳದ ಮುದುಕ. ಇವ್ ಇವ್ರಿಗೆ ಏನ್ ಮಾಡೋದು? ಇವು ಎದರಾಗೂ ಎದರಾಗೂ ಸಮಯ ಇಲ್ಲಿ. ಇವು ಇವಕ್ಕೊರು ಗಡಿ ಈ ಕಡೆನೂ ಪಕ್ಕ ಸುಟ್ಟಿಲ್ಲ, ಈ ಕಡೆನೂ ಪಕ್ಕ ಸುಟ್ಟಿಲ್ಲ.
ಹಾ ಹಾ
ಹೌದಿಲ್ಲ? ಅದಕ್ಕಿರ್ಲಿ. ಇನ್ನ ಒಂದು ಮಾತನ್ನ ಹೇಳೋದದ, ಎಲ್ಲಾರು
ಆ ಪ್ರಶ್ನೆ ಒಂದು ಕೇಳಲ್ಲ.
ಹೇಳೋನ್ ಹೇಳೋನ್ ಒಂದೊಂದು ಒಂದೊಂದು ಬಿಡುಗಡೆ ಮಾಡ್ಕೊತ ಹೋಗೋಣ.
ಹಾ ಹೌದು.
ಹೌದಿಲ್ಲ? ಅವನ ಎಲ್ಲಾ ಪ್ರಶ್ನೆ ಉತ್ತರ ಕೊಟ್ಟೆ, ಅವನ ಒಂದು ಹಾಡ ಹಾಡಿ ಅವನಿಗೆ ಪಾಳೆ ಕುಡ್ದದು.
ಹಾ
ಅವನ ಪ್ರಶ್ನೆ ನಮ್ಮ ಮ್ಯಾಗ ಇಟ್ಕೊಂಡು ಏನ್ ಮಾಡೋದು ಅದು ಬಾಕಿ.
ಬೇಡ ಬೇಡ.
ಹೌದಿಲ್ಲ? ಅವನ್ ಏನದು ಎಲ್ಲ ಟೋಟಲಿ ಹೇಳ್ತನ, ಸ್ವಲ್ಪ ತಡಿ.
ಆಯ್ತು.
ಮೊದಲು ಒಂದು ವಿಷಯ ಬೆಳೆಸೋದು ಅದು ಹಣದ ಹಣದ ಬಗ್ಗೆ.
ಹಾ ಬೆಳಸ್ರಿಪ್ಪ.
ಆಳಂದಿಯಲ್ಲಿ ಇರುವಂತ ಮಹಾರಾಷ್ಟ್ರ ರಾಜ್ಯದ ಜಗದ್ಗುರು ಅಂದ್ರ ಅವನಿಗೆ ಸಂತ ಸಂತ ತುಕಾರಾಮ್ ಮಹಾರಾಜರು.
ತುಕಾರಾಮ್ ಮಹಾರಾಜ್ಗ. ಹೌದು ಹೌದು.
ಅವ್ರು ಎಂಥವ್ರು ಇದ್ರು ಅಂದ್ರ ಅಗರ್ಭ ಶ್ರೀಮಂತರಿದ್ರು. ಅವಂದು ಒಂದು ದಿನದ ಗಳಿಕೆ ಎಟ್ಟಿತ್ತು ಅಂತ ಕೇಳಿದ್ರೆ ಐವತ್ತೆರಡು ಕೋಟಿ ರೂಪಾಯಿ ಒಂದು ದಿನಕ್ಕೆ ಗಳಿಕಿತ್ತು ಒಂದು.
ನೋಡ್ರಿ.
ಐವತ್ತೆರಡು ಕೋಟಿ ರೂಪಾಯಿ ಒಂದು ದಿನದ ಗಳಿಕೆ ತುಕಾರಾಮ್ ಮಹಾರಾಜಂದು.
ಹೌದು ಹೌದು
ಅವನು ಬೆಳ್ಳಿ ಬಂಗಾರದ ದುಕಾನ್ಗಳಿದ್ದು ಪುಣೆದೊಳಗ. ಅಂತ ದೊಡ್ಡ ಅಗರ್ಭ ಶ್ರೀಮಂತ.
ಹೌದು.
ಯಾವಾಗ ಯಾವಾಗ ಪಂಡ್ರಪುರಕ್ಕೆ ಬರ್ತಿದ್ದ, ಪಾಂಡುರಂಗ ಅವನಿಗೆ ನೋಡಿ ತೆಲಿಬಾಗ್ತಿದ್ದ.
ಹಾ ಹಾ ಹೌದು ಹೌದು ಹೌದು.
ಎಂತಾವಿಲ್ಲ ಅಂತ ಭಕ್ತಿವಂತ.
ಭಕ್ತಿ ಇದ್ದವ ಅಂತದು.
ಎಂತಾವಂದ್ರ ಅವನಿಗೆ ಏನು ಬೇರೆ ತಿಳಿದೇನಿ?
ಇಲ್ಲ.
ಅಂತ ಭಕ್ತಿವಂತಿದ್ದವ.
ಹಾ.
ಅದಕ್ಕ ಭಗವಂತ ಭಕ್ತರಲ್ಲಿ ದಾಸಾಗಿ ದುಡಿತನತ್ತ ಶ್ರುತಿ ಸಾರ್ತದ.
ಹೌದು.
ತುಕಾರಾಮ್ ಮಹಾರಾಜ್ ಬಂದಂತ ತೆಳಗ್ ತಲಿ ಮಾಡ್ತಿದ್ದ.
ಆಹಾ.
ತುಕಾರಾಮ್ ಮಹಾರಾಜ್ ಮುಂದೆ ಏನು ಮಾಡ್ದ, ಇದ್ದ ಆಸ್ತಿ ಎಲ್ಲ ದಾನ ಕೊಟ್ಟ.
ಹೌದು.
ತನ್ನ ಹೆಂಡ್ರ ಮಕ್ಕಳಿಗೆ ಏನೂ ಇಟ್ಕೋಲಿಲ್ಲ.
ಆಹಾ.
ಒಂದೆರಡು ಕಲ್ಲಿನ ಕೈತಾಳ ತಗೊಂಡು ವಿಠಲ ವಿಠಲ ಅನ್ಕೋತ ದೇವು ಅಳಂದಿ ಮಗ್ಗಲದೊಳಗೆ ಇರುವಂತ ಭಂಡಾರ ಗುಡ್ಡದೊಳಗೆ ಹೋಗಿ ಕುಂಡಿರ್ತಿದ್ದ.
ಹೌದು.
ಹೆಂಡ್ರ ಮಕ್ಕಳು ಉಪಜೀವನ ಆಗೋದನು ಕಠಿಣ ಐತು ಕಾಲ. ಆಗ ಅವನ ಹೆಂಡತಿ ಜಿಜಾಬಾಯಿ ಹೇಳ್ತಾಳ, ನಿಮಗ ಪಾಂಡುರಂಗನ ನಾಮಸ್ಮರಣೆ ಮಾಡ್ಲಿಕ್ಕೆ ನಾ ಬ್ಯಾಡ ಅನ್ನಂಗಿಲ್ಲ, ಆದ್ರೂ ಪ್ರಪಂಚ ಮಾಡುತ್ತ ಮಾಡುತ್ತ ಪರಮಾರ್ಥನು ಮಾಡ್ರಿ.
ಹಾ. ಇಲ್ಲ. ಹಾ.
ನಂದು ಒಂದು ಮಾತು ಕೇಳ್ರಿ, ಮಕ್ಕಳು ಮನ್ಯಾಗ ಒಂದು ಉಪವಾಸ ಎರಡು ಉಪವಾಸ ಮನಗಲ್ಗತ್ತವ, ನೀವು ದೇವ್ರ ಧ್ಯಾನ ಮಾಡ್ಲಿಕ್ಕೆ ಬ್ಯಾಡ ಅನ್ನಂಗಿಲ್ಲ.
ಹೇಳು.
ನಾ ತವ್ರಿಗೆ ಹೋತ ಒಂದ್ ಎರಡ್ ನೂರು ರೂಪಾಯಿ ತಗೊಂಡು ಬರ್ತ, ಅವು ತಂದು ನಿಮ್ ಕೈಯಾಗ ಕೊಡ್ತ, ನೀವು ಒಂದು ಬಿಸ್ನೆಸ್ ಅಂದ್ರೆ ವ್ಯಾಪಾರ ಮಾಡ್ರಿ, ಚಂತನ ಯಾವದೇ ಒಂದು ವ್ಯಾಪಾರ ಮಾಡ್ರಿ, ಅದ್ರಾಗ ಎಟ್ಟು ಫೈದೆ ಆತದ, ಅದ್ರಾಗ ಮನಿ ನಡ್ಸೋನು ಗಂಟು ಅಟ್ ಕೈದಿಡೋನು, ಮತ್ ನಮಗೆ ವ್ಯಾಪಾರ ಮಾಡ್ಲಕ್ಕ ಅಂದಳಕ್ಕೆ.
ಹಾ. ಹೌದು. ಯಾವ್ದಾರ ಒಂದು ವ್ಯಾಪಾರ. ಹೌದು ಹೌದು.
ಆ ಎಳ್ಯಾಗ ತವ್ರ ಮನೆಗೆ ಹೋದಳು.
ಹಾ ಹಾ.
ಅಣ್ಣ ತಮ್ಮಂದಿರಿಗೆ ಅಂತಾಳ, ನನ್ನ ಗಂಡಗ ನಾ ಎಲ್ಲ ಹೇಳ್ಕೊಂಡಿದ್ದ, ಏನು ಹಂಗವ ಏನೂ ಮಾಡಂಗಿಲ್ಲ, ಒಂದ್ ಎರಡು ನೂರು ರೂಪಾಯಿ ಕೊಡ್ರಿ, ನನ್ನ ಗಂಡಗ ಹಚ್ಚಿ ನಾ ಒಂದು ವ್ಯಾಪಾರ ಮಾಡಿಸ್ತ, ಅದ್ರಾಗ ಫೈದೆ ಆದುದೇ, ನಾವು ಹೆಂಡ್ರ ಮಕ್ಕಳು ಉಪಜೀವನ ಆತೀವಿ, ಗಂಟು ಕೈ ಹಿಡ್ತೀವಿ ಅಂದಳಕಿ.
ಹಾ. ಹೌದು. ಹಾ.
ಅಣ್ತಂಬ್ರ ಅಂದ್ರು, ನಿನಗೆ ಅಂದು ಕೊಟ್ಟಿದ್ದೀವು ಕೊಟ್ಟಿದ್ದೀವು ಅಂದೇನ್ ಹಿಡ್ದು ನೀನು ಹಣಿ ಬರೀ ಇಂಥದಿ ಅದ.
ಹಾ ಹಾ. ಹೌದು.
ಅವ ಇದ್ದುದನು ಎಲ್ಲ ಅಳಗಾಲ ಮಾಡಿ ಇಟ್ಟ, ನಾವು ಕೊಟ್ಟಿದ್ದನು ಖಲಾಸ್ ಮಾಡಿ ಇಟ್ಟ, ಇನ್ನು ಏಸ್ ದಿನ ಕೊಡುದು ನಿನಗ, ಕೊಡಂಗಿಲ್ಲ ಹೋಗಂದ್ರ ಅವ್ರು.
ಹಾ. ನೋಡ್ರಿ.
ಕೊಡಂಗಿಲ್ಲ. ನಾನು ಜಿಜಾಬಾಯಿ ಅಳುತ್ತ ಕರುತ್ತ ಗಂಡ ಮನೆಗೆ ಬಂದಳು.
ಹೌದು.
ಇನ್ನು ಹೆಂಗ ಮಾಡಬೇಕು?
ಹಾ ಹಾ.
ಎಲ್ಲಾನೇ ತುಕಾರಾಮ್ ಮಹಾರಾಜ್ ದಾನ ಕೊಟ್ಟಿದ, ಇರುವಂತ ಮನಿ ಒಂದೇ ಇಟ್ಟಿದ.
ಹೌದಾ?
ಆ ಎಳ್ಯಾಗ ಊರು ಮಾಲೀಕ ಗೌಡ್ರ ಕಡೆ ಹೋಗಿ ಅಂತಾಳ ಜನಾಬಾಯಿ, ಗೌಡ್ರ ನಮ್ದು ಒಂದು ಕೆಲಸ ಮಾಡ್ರಿ, ನಾ ನನ್ನ ಗಂಡ ಎಲ್ಲ ಬುದ್ಧಿ ರೀತಿ ಹೇಳಿದ, ಮತ್ತ ವ್ಯಾಪಾರ ಮಾಡಿಸ್ಬೇಕಲ್ಲಗತ್ತಿದ, ನಾವು ಹೆಂಡ್ರ ಮಕ್ಕಳು ಉಪಜೀವನ ಆಗ್ಲಕ್ಕ ಒಂದ್ ಎರಡ್ ನೂರು ರೊಕ್ಕ ಕೊಡ್ರಿ.
ಹಾ. ಹಾ.
ಮಾಲೀಕ್ ಗೌಡ್ರಂದ್ರು ಹಂಗೆ ಕೊಡ್ಲಿಕ್ಕೆ ಬರಂಗಿಲ್ಲ, ರೊಕ್ಕ ಭಾಳ ಅದಾವ, ಆಧಾರ ಏನಾರ ಬೇಕಂದ.
ಏನಾರ ಬರೆದು ಕೊಡು.
ಆ ಎಳ್ಯಾಗ ಅಕ್ಕಿ ಅಂದಳು, ಆಧಾರ ಅಂದ್ರೆ ನಂದು ಇರೋದು ಒಂದು ಮನಿ ಅದ, ಬರ್ಕೊಂಡು ಬಿಡ್ರಿ ಅಂದಳಕ್ಕಿ.
ಹೌದು.
ಆ ಎಳ್ಯಾಗ ಉತ್ತಾರ ಒಯ್ದು ಕೊಟ್ಲು. ಮಾಲೀಕ್ ಗೌಡ್ರು ಅದೆಲ್ಲ ಉತ್ತಾರ ಮ್ಯಾಗ ತಮ್ಮ ಹೆಸರು ತೇಲಿಸಿ ಖರೀದಿ ಮಾಡ್ಕೊಂಡು ಬಿಟ್ರು. ಎರಡ್ ನೂರು ರೂಪಾಯಿ ರೊಕ್ಕ ಕೊಟ್ರು.
ಹೌದು.
ರೊಕ್ಕ ಎಂದ್ ಹೊಳ್ಳಿ ಕೊಡ್ತಿ ಬಡ್ಡಿ ಗಂಟ ಅಂದ್ ನೀನು ಮನಿ ಬಿಡ್ತೀವತ್ ಬರ್ಕೊಂಡು ಬಿಟ್ರ.
ಹಾ ಹಾ.
ಅವಿಡ್ ತಂದು ತುಕಾರಾಮ್ ಮಹಾರಾಜರಿಗೆ ಕೊಟ್ಲು.
ಹೌದು.
ಕೊಟ್ಟು ಹೇಳ್ತಾಳ, ರಾತ್ರಿ ಊಟ ಮಾಡಿದ ಕೂಡಲೇನೆ ಇವು ಎರಡ್ ನೂರು ರೂಪಾಯಿ ತಂದಿದ್ದ ತಗೋರಿ, ನಾಳೆ ಬೆಳಿಗ್ಗೆ ಹೋಗಿ ಪುಣೆದೊಳಗ ಗೋಲ್ ಟೇಕಡಿ ಮಾರ್ಕೆಟ್ ಅದ, ಅಲ್ಲಿ ಹೋಗಿ ಏನಾರ ವ್ಯಾಪಾರ ಮಾಡ್ರಿ, ಇವು ಎರಡ್ ನೂರು ರೂಪಾಯಿ ತಗೊಂಡು ಹೋಗ್ರಿ ಅಂದಳು.
ಹೌದು.
ಬೆಳಗ್ಗೆ ತುಕಾರಾಮ್ ಮಹಾರಾಜರು ಎದ್ರು, ಜಳಕ ಮಾಡಿದ್ರು, ಚಾ ಪಾಣಿ ಎಲ್ಲ ಮುಗಿಸ್ಕೊಂಡು ಎಲ್ಲಿಗೆ ಬಂದ್ರು ಅಂದ್ರ ಪುಣೆಕ್ ಬಂದ್ರು ಗೋಲ್ಡ್ ಟೆಕಡಿ ಮಾರ್ಕೆಟ್ಕ.
ಹಾ ಹಾ.
ಮಾರ್ಕೆಟ್ ಯಾರ್ಡಕ್ಕೆ ಬರೋದ್ರೊಳಗ ಒಂದು ಮೆಣಸಿನಕಾಯಿ ದುಕಾನ್ ಕಾಣಿಸ್ತು.
ಹೌದಾ?
ಮೆಣಸಿನಕಾಯಿ ದುಕಾನಿಗೆ ಅಡ್ತ್ಯಾಗ ಅಂತಾರೆ, ತಮ್ಮ ನಾ ವ್ಯಾಪಾರ ಮಾಡ್ಬೇಕಲ್ಗತ್ತಿದು, ಇವು ಎರಡ್ ನೂರು ರೂಪಾಯಿ ತಗೋ, ಇದ್ರಾಗ ಎಟ್ಟು ಬರ್ತಾವ ಅಟ್ಟು ಮೆಣಸಿನಕಾಯಿ ಕೊಡು.
ಕೊಡು.
ಆ ಎಳ್ಯಾಗ ಎಟ್ರಿ ಕಾಲ್ರಿ ಹಗ್ಗದ ಕಾಲ, ಆ ಎಳ್ಯಾಗ ಎಲ್ಲ ಕೂಡಿ ಅನೇಕ ಒಂದು ಕಿಲೋ ಮೆಣಸಿನಕಾಯಿ.
ಹಾ ಹಾ.
ಅವ ಅಂದ ಈ ಎರಡ್ ನೂರಕ್ಕೆ ಒಂದು ಟ್ರಕ್ಕೇ ಹೇರಿ ಕಳುಬೇಕಾಗ್ತದ ಅಂದ.
ಶಬಾಷ್. ಹೌದು ಹೌದು.
ಆಯ್ತಂದ ನಾವು ತುಕಾರಾಮ್ ಮಹಾರಾಜ. ಅದೇ ಟ್ರಕ್ ಹೇರಿ ಮೆಣಸಿನಕಾಯಿ ಕೊಟ್ರು ತುಕಾರಾಮ್ ಮಹಾರಾಜರಿಗೆ. ಅದೇ ಗಾಡಿಯಾಗ ತಗೊಂಡ್ರು. ಇದೇ ನಮ್ಮ ಸೋಲಾಪುರ್ ಪುಣೆ ರೋಡಿಗೆ ಏನದಲ್ಲ ಕುರ್ಕುಂಬ ಅಂತ ಹೇಳಿ, ಹಾ ಕುರ್ಕುಂಬ, ಸುರ್ಕುಂಬ ಅಲ್ಲದು, ಹಾ ಕುರ್ಕುಂಬ ಅಂತ ಹೇಳಿ ಒಂದು ಊರದ ಮನೆ ಸುರ್ಕುಂಬ ಅಲ್ಲಕ್ಕೆ ಚಾಲು ಮಾಡಿದೆ ನಾವು.
ಸುರ್ಕುಂಬ. ಹಾ
ತರಕಾಗ್ಯದ ನಿನಗ ಅದು ಬಂದದ ಫೆಬ್ರವರಿ ಹದಿನೆಂಟಕ್ಕದ.
ಹಾ, ಮಾನ್ಯ ಕುಡ್ದಿದ್ದಲ್ರಿ ಅದಕ್ಕ. ಹಾ
ಆಯಳಾಗ ಕುರ್ಕುಂಬಕ್ಕೆ ಬಂದ ವಾರದ ಸಂತಿ, ವಾರದ ಸಂತೆ ತಕಡಿ ಕಲ್ಲು ಹಚ್ಚಿ ಕೂತ್ ಬಿಟ್ಟು ತುಕಾರಾಮ್ ಮಹಾರಾಜ ಪಾಂಡುರಂಗನ ನಾಮಸ್ಮರಣೆ ಮಾಡ್ಕೋತ ಅನೇಕ ಒಂದು ಕಿಲೋ ಮೆಣಸಿನಕಾಯಿ ಬೇಕೇ ಬೇಡಾದ ಬೇಕಾದವ್ರು ಬೇಕಾದಟ್ಟು ಒಯ್ರಿ, ಬೇಕಾದವ್ರು ಬೇಕಾದಟ್ಟು ಒಯ್ರಿ ಹಿಂಗೆ ಹೇಳಿಬಿಟ್ಟ.
ಹೌದಾ? ಹಾ
ಒಂದು ಕಲ್ಲು ಇಟ್ಟು ಒಂದು ಕಿಲೋದು ಈಚೆ ಕಡೆ ತಕಡಿ ತೂಗಿಬಿಟ್ಟು ಸುಮ್ ಕೂತ್ ಬಿಟ್ಟ.
ಹೌದು.
ಇವ ಪಾಂಡುರಂಗ ವಿಠಲ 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 ಅನ್ಕೋತೆ ಕೂತ. ಬಂದವ್ರು ತಮ್ಮ ತಮ್ಮ ಮೆಣಸಿನಕಾಯಿ ಒಂದು ಆಣೆ ಇಡವ್ರು, ಒಂದು ಕಿಲೋ ಮೆಣಸಿನಕಾಯಿ ತಗೊಳ್ಳೋರು ಹೋಗೋರು. ಹೊತ್ತು ಮುಣಗೂರ್ದಾಗ ಒಂದು ಒಟ್ಟು ಟೋಟಲ್ ಮೆಣಸಿನಕಾಯಿನೇ ಖಾಲಿ ಆಯ್ತು.
ಟ್ರ್ಯಾಕ್ ಖುಲ್ಲ.
ರೊಕ್ಕ ಎಟ್ಟಾಗ್ಬೇಕ್ರಿ ಇವು?
ಏಟಾದು ರೀ?
ಐದ್ನೂರ ಅದು.
ಅಲ್ಲ ಇವನ.
ಅವಿಡ್ ತಗೊಂಡ ಟ್ರಕ್ಕಿಂದ ಇಟ್ಟು ಬಾಡಿಗೆ ಕೊಟ್ಟು ಮನೆಗೆ ಬಂದ. ಹೆಂಡತಿಗೆ ಹೇಳ್ತಾನ, ಇವು ತಗೋ ರೊಕ್ಕ, ವ್ಯಾಪಾರ ಮಾಡಿದ ಎಟ್ಟವ್ ನೋಡಂದ.
ಹಾ
ಆಕಿ ಎಲ್ಲ ಲೆಕ್ಕ ಮಾಡಿದಳು ತಾಯಿ, ಐದ್ನೂರು ರೂಪಾಯಿ ಅದಾವ. ನಾನು ಭಾಳ ಹರುಷ ಆಯ್ತು ಜನಾಬೈಗೆ, ನನ್ನ ಗಂಡ ಸಂಸಾರಕ್ಕೆ ಹತ್ತದ ಅಂತ ಹೇಳಿ ಹರುಷಾಗಿ ದೋನ್ಶೆ ರೂಪಾಯಿ ಗಂಟ ತೀನ್ಶೆ ರೂಪಾಯಿ ಫಾಯ್ದೆ.
ಹಣ
ಮರ್ದಿನ ಅವನ ಹೆಂಡತಿ ಜಳಕ ಗಿಳಕ ಮಾಡಿಸಿ ಬೆಳಗ್ಗೆ ನಾಷ್ಟ ಮಾಡಿಸಿ ನಾಲ್ಕುನೂರು ರೂಪಾಯಿ ಕೊಟ್ಟು ಕಳೆದಳು. ನೂರು ಇರ್ಲಿ ನಮ್ಮ ಮನೆಗೆ, ನಾಲ್ಕುನೂರು ತಗೊಂಡು ಹೋಗ್.
ಭಯ. ಹಾ ಹೌದ್
ಏವ ಹೋದ್ರಪ್ಪ, ಹೋಗುತ್ತನ ಬೆಲ್ಲದ ಅಡ್ತ ನೋಡ್ದ. ಬೆಲ್ಲಿದ ಅಡ್ತ್ಯಾಗ ಹೇಳ್ತಾನೆ, ನನಗೆ ಇವು ನಾಲ್ಕು ರೂಪಾಯಿ ತಗೋ, ಎಟ್ಟು ಬರ್ತದ ಅಟ್ ಬೆಲ್ಲ ಕೊಡು, ವಾರದ ಬಜಾರ್ಕ್ ಹೋಗಾವಿದ್ದ ಬಾರಾಮತಿಗೆ ಅಂದ.
ಹೌದಾ?
ಆ ಎಳ್ಯಾಗ ಅವ ಅಡತೆ ಅಂದ, ನಾಲ್ಕು ರೂಪಾಯಿ ತಗೊಂಡ ಒಂದು ಟೆಂಪು ಹೇರಿ ಬಿಡ್ಬೇಕಾಗ್ತದ ಬೆಲ್ಲಿಂದ ಅಂದ.
ಶಬಾಷ್.
ನಾನು ಹೇರಿ ಬಿಡು ಅಂದ. ಅವ ಎಲ್ಲ ಬಾಡಿಗೆನೂ ತಗೊಂಡ, ತನ್ನ ಬೆಲ್ಲದ ರೊಕ್ಕನೂ ತಗೊಂಡ, ಒಂದು ಟೆಂಪು ಹೇರಿ ಬಿಟ್ರು. ಬಾರಾಮತಿಗೆ ಬತ್ರಿ.
ಹಾ ಹಾ
ಚಂತನ ವ್ಯಾಪಾರ ಮಾಡಿದ. ರೊಕ್ಕ ಎಟ್ಟದು? ಎರಡೂವರೆ ಸಾವಿರ ಅದು. ಮೈ ಒಂದು ಚಾರ್ಶೆ ಗಂಟು ತೆಗೆದ್ರೆ ಎಕ್ವಿಶೆ ರೂಪಾಯಿ ಫೈದೆ ಉಳಿತು.
ನೋಡ್ರಿ. ಶಬಾಷ್.
ಉಳಿದ ಮ್ಯಾಗ ಇವ್ರು ರೊಕ್ಕ ಒಯ್ದು ಹೆಂಡತಿ ಕೈಯಾಗ ಕೊಡ್ಬೇಕು. ಕೊಟ್ಟ.
ಹಾ ಹಾ.
ಎಟ್ಟವ್ ನೋಡಂದ. ಏ ಎರಡೂವರೆ ಸಾವಿರ ಒಂದಳಕ್ಕೆ ಅಡಿಚ ಹಜಾರ್ ಅದಾವ. ಆ ಎಳೆಗ ಬಿಟ್ಟು ತಗೊಂಡ್ಲು, ಐದ್ನೂರು ಮನ್ಯಾಗ ಇಟ್ಕೊಂಡ್ಲು, ಎರಡು ಸಾವಿರ ಕೊಟ್ಲು. ಇದನ್ನ ತಗೊಂಡು ಹೋಗು ಎಂದು ದೊಡ್ಡ ವ್ಯಾಪಾರ ಮಾಡಂದಳು.
ಶಬಾಷ್.
ಮಾತ್ ಇವ ಬಂದ್ರಿ, ಬಂದು ನೋಡ್ರದೊಳಗ ಮಸಾಲೆ ಅಂಗಡಿದ ಅಂಗಡಿ ಅಡತ್ ಕಾಣಿಸ್ತೀವಾಗ.
ಹಾ
ಅವನಿಗೆ ಕೊಟ್ಟ ನಡೀಸದಾರೆ ಎರಡು ಸಾವಿರ, ಏ ತಗೋ ಇದು ಎಟ್ಟು ಬರ್ತದ ಅಟ್ ಮಸಾಲೆ ಕೊಡು. ಅವ ಅಂದ, ಇದು ಟೆಂಪು ಏರಿ ಬಿಡ್ಬೇಕಾಗ್ತದಂದ. ಆಯ್ತು ಹೇರಂದ. ಲೋಣಾವಳ ಸಂತಿಗೆ ಹೋಯ್ತ್ರಿ. ಲೋಣಾವಳ ಸಂತ್ಯಾಗ ಎಲ್ಲ ಮಾರ್ದ. ಐ ಎರಡು ಸಾವಿರದ ಬಂಡವಾಳ ಇತ್ತು, ಟೋಟಲ್ ಅವನಿಗೆ ಏಳು ಸಾವಿರ ರೂಪಾಯಿ ಐತಂದ.
ನೋಡ್ರಿ
ಐದು ಸಾವಿರ ಫೈದೆ ಆಯ್ತು, ಎರಡು ಸಾವಿರ ಗಂಟ ತಗೊಂಡು ಮನೆಗೆ ಹೊಂಟಾನ. ಹಾದ್ಯಾಗ ಒಬ್ಬ ಬಡವ ತುಕಾರಾಮ್ ಮಹಾರಾಜನ ಎದುರಿಗೆ ಬಂದಾನ.
ಹೆಂಗ?
ಅವ ಹೆಂಗ ಬಂದಾನ ಅಂದ್ರ, ಒಬ್ಬ ಸಾವ್ಕಾರ ಕಡೆಯಿಂದ ಸಾಲ ತೆಗೆದಿದವ, ದೇಣೆ ತೆಗೆದಿದ.
ಹಾ
ಅವ ಬಡವಿದ್ದ, ಅವನು ದೇಣೆ ಮುಟ್ಲಾರ್ದಕ್ಕ ಆ ಸಾವ್ಕಾರ ಅವನು ಕೊಳ್ಳಾಗ ಒಂದು ಎಮ್ಮಿ ಲೊಳ್ಳಿ ಕಟ್ಟಿದ.
ಸಾವುಕಾರ ನೋಡ್ರಿ, ಬಡ್ಡಿ ಕುಡ್ಲಾರ ಬಟ್ಟ್ಯಾಕ.
ಹಾ, ಎಂದ್ ಬಡ್ಡಿ ಗಂಟ ರೊಕ್ಕ ಕೊಡ್ತಿ ಅಂದ್ ನಿಂದು ಕೊಳ್ಳಾಗಿನ ಲೊಳ್ಳಿ ಬಿಸ್ತು ಹೋಗಂದ.
ಹಾ ಹಾ ಹಾ
ಇದು ಲೊಳ್ಳಿ ಕಟ್ಕೊಂಡು ಹೊಂಟಿತ್ತು. ತುಕಾರಾಮ್ ಮಹಾರಾಜ್ ಎದುರಿಗೆ ಬಂದ. ಅವನಿಗೆ ನೋಡಿ ಅವನಿಗೆ ದಯಾ ಅಂತ ಕರುಣ ಬತ್ ಅಂತೂ ಕೇಳ್ತಾನೆ, ಯಾಕೋ ತಮ್ಮ ದನಗಳಿಗೆ ಕಟ್ಟುವಂತ ಲೊಳ್ಳಿ ನಿನ್ಗ ಕೊಳ್ಳ ಕಟ್ರೆ ಯಾಕ ಅಂತ ಕೇಳ್ದ.
ಯಾಕೆ ಹೋತಮ್ಮ ನಿನ್ನ ಕೊಳ್ಳಾಗ ಯಾಕೋ?
ಅವ ಅಂದ, ನಾ ಒಬ್ಬ ದೊಡ್ಡ ಶ್ರೀಮಂತರಲ್ಲಿ ಸಾಲ ತೆಗೆದಿದ, ನನ್ನ ಕಡೆಯಿಂದ ಬಡ್ಡಿ ಗಂಟ ಮುಟ್ಟಿಲ್ಲ, ಅದಕ್ಕೆ ಬಡ್ಡಿ ಗಂಟ ಮುಟ್ಟು ತನಕ ಇದು ಕೊಳ್ಳೊಳ್ಳಿ ನೀನು ಕೊಳ್ಳಾಗಿರ್ಲಿ ಅಂತ ಹೇಳಿ ಕಟ್ಟ್ಯಾನ.
ಹಾ ಹೌದು ಹೌದು.
ತುಕಾರಾಮ್ ಮಹಾರಾಜ ಅಂದ, ಎಟ್ಟದೋ ನಿನ್ನ ಬಡ್ಡಿ ಗಂಟಂದ.
ಎಷ್ಟು ಕೊಡವಿದ್ದಿ?
ಭಾಳಾದ್ರೂ ಒಂದು ಆರೇಳು ಸಾವಿರ ಇದ್ದಿರ್ಬೇಕಂತೀವ.
ಒಂದು ಐದು ಸಾವಿರ ಗಂಟ ಎರಡು ಸಾವಿರ ಬಡ್ಡಿ.
ಹಾ, ಆರೇಳು ಸಾವಿರ ಅನ ತುಕಾರಾಮ್ ಮಹಾರಾಜನ ಕಿಶದಾಗ ಏಳು ಸಾವಿರ ಇದ್ದು ಅಲ್ರಿ.
ಹಾ ಹಾ
ಇವ ಅಂದ, ಈ ಬಡವನ ಕೊಳ್ಳನ್ ಲೊಳ್ಳಿನೇ ಬೀಚ್ ಬಿಟ್ರಾಯ್ತು, ಮನಿಗೆ ಹೋಗುದೇ ಬ್ಯಾಡ ಅಂದ.
ಹೌದಾ?
ಅವನಿಗೆ ಕರ್ಕೊಂಡು ಸಾವ್ಕಾರ ಮನಿಗೆ ಹೋದ.
ಹಾ
ಹೋಗಿದ ಕೂಡ್ಲೇನೆ ಅವ ಬಡವ ಕೊಳ್ಳಾಗ ಲೊಳಗು ಲೊಳ್ಳಿ ಕಟ್ಕೊಂಡಿದ್ದಲ್ಲ, ಅವ ಹೇಳ್ತಾನೆಪ್ಪ ಸಾವ್ಕಾರ, ನಮ್ಮ ಅಣ್ಣ ಬಂದಾನ್ರಿ ನಿಮ್ ದೇಣ್ಯಾ ಕುಡ್ಲಿಕ್ಕ, ನಾನು ಕೊಳ್ಳಾಗಿನ ಲೊಳ್ಳಿ ಬಿಚ್ಚಿಸಿ ಬಿಡ್ಲಿಕ್ಕ, ನಿಮ್ ಬಡ್ಡಿ ಗಂಟ ಲೆಕ್ಕ ಮಾಡ್ರಿ, ಎಲ್ಲ ತಗೊಂಡ್ ಬಿಡ್ರಿ ಅಂದ.
ಹಾ ಹೌದ್.
ಆ ಎಳ್ಯಾಗ ಸಾವ್ಕಾರ ಬಡ್ಡಿ ಗಂಟ ಲೆಕ್ಕ ಮಾಡ್ದ, ಏಳು ಸಾವಿರ ಸುದ್ದ ಐತದು.
ಹಾ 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 ಹಾ
ತುಕಾರಾಮ್ ಮಹಾರಾಜನ ಬಲ್ಲಿ ರೊಕ್ಕ ಇಟ್ಟಿದ್ದು ಏಳು ಸಾವಿರ.
ಏಳು ಸಾವಿರ.
ಅವು ಬಡ್ಡಿ ಗಂಟ ಅವ್ನ ಲೆಕ್ಕ ಕೊಟ್ಟ, ಬಡವನ ಕೊಳ್ಳಾಗಿನ ಲೊಳ್ಳಿ ಬಿಚ್ಚಿಸಿ ಬಿಟ್ಟ.
ಫುಲ್
ಅವ ನಮಸ್ಕಾರ ಮಾಡಿ ತುಕಾರಾಮ್ ಮಹಾರಾಜ್ಗ, ನೀ ನನ್ನ ಪಾಲಿನ ದೇವ್ರ ಇದ್ದಂಗ ಅಂತ ಹೇಳ್ಕಿರಿ ನಮಸ್ಕಾರ ಮಾಡಿ ಮನೆಗೆ ಹೋಗಿಬಿಟ್ಟ.
ಮನೆಗೆ ಅವ ಹೋದ, ಇವ ಖುಲ್ಲ ನಿಂತ.
ಇವಂಗ ಚಿಂತೆ ಐತಲ್ಲ, ಏನ್ ಈಕಿ ಮನಿಗೆ ಹೋಗ ನನ್ ತೊಗಲ್ ತೆಗಿತಾಳ ಅಂದವ.
ಹಾ ಹೆಣತಿ
ಹಿಂಗೆ ಹೋಗುದು ಬ್ಯಾಡ, ರೊಕ್ಕರಿ ಎರಡೂವರೆ ಸಾವಿರ ಎರಡು ಸಾವಿರ ತಂದಿದ ಫೈದೆ ಎಟ್ಟೈತತ್ ಕೇಳಿದ್ರಿ ಏನ್ ಹೇಳಿ, ಮನಿಗೆ ಹೋಗುದು ಬ್ಯಾಡ ಅನ್ನ.
ಏನ್ ಮಾಡ್ದ?
ಆ ಎಳೆಗ ಸೀದಾ ಭಂಡಾರ ಗುಡ್ಡಿ ಏರಿ ಮ್ಯಾಗ ಹೋಗಿ ಗುಡ್ದಾಗ ಕೂತು ವಿಠಲ್ ವಿಠಲ್ ಚಾಲು ಮಾಡಿ ಬಿಟ್ಟ.
ವಿಠಲ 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 ಅಂದ್ರ
ವಿಠಲ್ ವಿಠಲ್ ಚಾಲು ಮಾಡಿದ. ಮಾಡಿದಾಗ ಪಾಂಡುರಂಗ ಗರ್ವೈತು.
ಹಾ
ತುಕಾರಾಮ್ ಮಹಾರಾಜ್ಗ ಅವನ ಹೆಂಡತಿ ವ್ಯಾಪಾರ ಮಾಡೋದಕ್ಕೆ ರೊಕ್ಕ ಕೊಟ್ಟಾಳ.
ಹೌದ್.
ಇವಾರೇ ಬಡವನ ಕೊಳ್ಳನ್ ಲೊಳ್ಳಿ ಬಿಚ್ಚಿಸಿ ಗುಡ್ದಾಗ ಹೋಗಿ ವಿಠಲ ಅಂದು ಕೂತ.
ಹಾ
ಅವನ ಹೆಂಡತಿ ಮೊದಲೇ ನನಗ ಬೈದೇ ಬೈತಾಳ, ಏನ್ ಹಿಂಗಾದ್ರ ಕೆಲಸ ಬಗೆ ಹರಿಯಂಗಿಲ್ಲ, ನಾನೇ ತುಕಾರಾಮ್ ಆಗಿ ಅವನ ಮನೆಗೆ ಹೋಗ್ಬೇಕಂದ.
ಹೌದು. ಏನ್ ಮಾಡ್ದ? ಶಬಾಷ್ ಶಬಾಷ್.
ಇವ ತುಕಾರಾಮ ಗುಡ್ದಾಗ ಕೂತ ಪಾಂಡುರಂಗನೇ ತುಕಾರಾಮನ ವೇಷ ಧಾರಣ ಮಾಡಿ ಕಿಶಾದಾಗ ಏಳು ಸಾವಿರ ರೊಕ್ಕ ಹಾಕೊಂಡು ಮನೆಗೆ ಹೋದ.
ಹೌದಾ?
ಹೋಗಿ ಜನಬಾಯಿ ಕೊಟ್ಟು ಹೇಳ್ತಾನ, ನೋಡು ಇವತ್ತು ಎಟ್ಟು ವ್ಯಾಪಾರ ಆಗ್ಯದ ನೋಡು, ಫೈದೆ ಎಟ್ಟಾಗ್ಯದ ನೋಡು, ಅಂದ್ ಗಂಟೆ ಹತ್ತದ ನೋಡು.
ಹಾ ಹಾ ಹಾ
ಎಲ್ಲ ಎಣಿಸಿ ನೋಡಿದಳು, ಏಳು ಸಾವಿರ ಆಯ್ತು. ಆ ಏಳಾಗ ಗಂಡ ದಿನಾನಿತ್ಯ ದುಡಿಲ್ಗೊತ್ತ, ಪ್ರಪಂಚ ಭಾಳ ಚಲೋ ನಡೀತತ್ತ, ತಾಯಿ ಹರುಷಾಗಿದ್ಳು.
ಹಾ ಹೌದು.
ಆ ಏಳು ಸಾವಿರದಾಗ ಮರುದಿನ ಅವು ಬಡ್ಡಿ ಗಂಟ ಒಯ್ದು ಸಾವ್ಕಾರ ಕೊಟ್ಟು ಮನಿ ಬಿಡಿಸ್ಕೊಂಡ್ಲು.
ಹಾ ಹಾ
ಇದ್ದ ರೊಕ್ಕಿನೊಳಗ ಹಂಗೆ ಪ್ರಪಂಚ ನಡೆಸಿದ್ಲು. ದಿನಾನಿತ್ಯ ಅವ ಪಾಂಡುರಂಗ ಇವ ತುಕಾರಾಮ್ ಮಹಾರಾಜ ಭಂಡಾರ ಗುಡದಾಗೆ ಕೂತ, ಇವ ಪಾಂಡುರಂಗನೇ ತುಕಾರಾಮ್ ಆಗಿ ದಿನ ವ್ಯಾಪಾರ ಮಾಡ್ಲಿಕ್ಕೆ ಚಾಲು ಮಾಡಿಬಿಟ್ಟ.
ದಿನ ವ್ಯಾಪಾರ ಮಾಡಿ.
ಹಿಂಗ ಹೋಯ್ತ್ರಿ ಮೂರು ತಿಂಗಳ ದಿನ.
ಹೌದಾ?
ದಿನಾನಿತ್ಯ ಭಗವಂತ ವ್ಯಾಪಾರ ಮಾಡ್ತಾನಂದ್ರ ಥೊಡೆ ಫೈದೆ ಆಗ್ತದ.
ಹಾ ಹಾ
ತಂತಂದ್ ಎಲ್ಲ ರೊಕ್ಕ ಜನಬಾಯಿ ಕೊಟ್ಟ. ಆಕಿ ಎಲ್ಲ ಆಗಿಂದ ಇದ್ದುದು ಮನಿ ಎಲ್ಲ ತೆಗೆದಳು, ಮನಗಂಡ ಕಡೆ ಪಟ್ಟು ಮನಿ ಹಾಕಿದಳು.
ಹಾ
ಹಾಕಿದ ಕೂಡ್ಲೇನೆ ತುಕಾರಾಮ್ ಮಹಾರಾಜ್ ವಿಚಾರ ಮಾಡ್ದ, ನಾ ಗುಡದಾಗ ಬಂದು ಮೂರು ತಿಂಗಳಾಯ್ತು, ನಾವು ಮನೆಗೆ ಹೋಗೇ ಇಲ್ಲ, ನನ್ನ ಹೆಂಡ್ರು ಮಕ್ಕಳು ಒಬ್ಬರು ಗತಿಯದು ಹೆಂಗದ ನೋಡ್ರಿ ಬರ್ಬೇಕು, ಸುಮ್ ದೂರಿಂದ ಹುಬ್ಗೈ ಹಚ್ಚಿ ನೋಡಿ ಬರ್ಬೇಕತ್ ಇವ ಬಂದಾನ.
ಅವಾಗ ನಾನು ಮನೆ ಕಡೆ ಹೆಂಗಾಗಿರ್ಬೇಕು? ಹಾ ಹಾ
ಇವ ಗುಡ್ಡ ಇಳಿದು ಬರೋದು ನೋಡ್ಯಾನ ಪಾಂಡುರಂಗ. ಇವ ಅಂಗಳದಾಗ ಸನಿ ಬರೋದಕ್ಕ ಪಾಂಡುರಂಗ ಪಟ್ಟತ್ ಮಾಯ ಹೋಗಿಬಿಟ್ಟಾನ.
ಮಾಯಾಗಿ. ಹೌದು.
ದೊಡ್ಡ ಮನಿ ನೋಡಿ ಇವ ಹುಬ್ಗೈ ಹಚ್ಚಾನ.
ಇದ್ಯಾರ್ದು ಮನಿ?
ಇದು ನಂದಿ ಆದ ಏನ್ ಮಂದಿ ಇದದ ಗೊತ್ತಾಗಲ್ದತ್ತು ಹುಬ್ಗೈ ಹಚ್ಚಿ ನೋಡ್ತಾನ.
ಹಾ ಹಾ
ನೋಡಿದಾಗ ಅವನ ಹೆಂಡ್ತಿ ಅಂತಾಳೆ, ಏ ಪುಣ್ಯಾತ್ಮ ಹಂಗ್ಯಾಕ ನೋಡ್ತೀವಿ ಬಾ ಅಂದಳು.
ಒಳಗ ಬಾ.
ಹೋದಿವ ಆಯ್ ಕೇಳ್ತಾನ, ಇದು ಯಾರ ಮನಿ ಅಂದ.
ಅಯ್ಯ,
ನಿನ್ ಐ ನಿನ್ ತೆಲಿಗಿಲಿ ಕೆಟ್ಟದೆ ಆನಂದಳಕ್ಕಿ, ನೀನೇ ದಿನಾನಿತ್ಯ ದುಡ್ದು ದುಡ್ದು ರೊಕ್ಕ ತಂದು ನನ್ನ ಕೈಯಾಗ ಕೊಟ್ಟಿದ್ಯಲ್ಲ, ಅವೇ ರೊಕ್ಕಿಲೇನ ಪ್ರಪಂಚ ನಡೆಸಿ ಇಂಥ ದೊಡ್ಡ ಮನೆ ಕಟ್ಟಿದ ಅಂದಳಕ್ಕಿ.
ನೀನೇ ತಂತಂದು ದಿನ ರಾಕ್ ಕೊಟ್ಟಿದಿ. ಹಾ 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 ಹಾ
ಆ ಎಳ್ಯಾಗ ಅವ ತುಕಾರಾಮ್ ಮಹಾರಾಜ್ ತಿಳ್ಕೊಂಡ, ಇದು ಸಾಮಾನ್ಯರದಗದಲ್ಲ, ನನ್ನ ಸಲುವಾಗಿ ಸಾಕ್ಷಾತ್ ಪಾಂಡುರಂಗನೇ ದುಡ್ದ ನಾನು ಹೆಂಡತಿಗೆ ರೊಕ್ಕ ತಂದು ಕೊಟ್ಟಾನ, ಈಕೆ ಹಣ ಕೊಟ್ಟಾನ, ಈಕೆ ಇಂಥ ದಾಂಡಿಗೆ ಮನೆ ಕಟ್ಟ್ಯಾಳ, ನನ್ನ ಮ್ಯಾಗ ಪಾಂಡುರಂಗ ಉಪಕಾರ ಮಾಡ್ಯಾನ ಅಂತ ಹೇಳಿ ಮರುದಿವ್ಸ ಹೆಂಡ್ತಿನ ಹೇಳಿ ಸಮಾಜ ತೆಗೆದು, ನಾ ದುಡ್ದಿಲ್ಲ, ಇದು ಪಾಂಡುರಂಗನೇ ದುಡ್ದಾನ, ನಾ ಒಬ್ಬನ ಬಂಧನ ಬಿಡಿಸಿದ ಅಂತ ಹೇಳಿ ಭಗವಂತ ನನ್ನ ಬಂಧನ ಬಿಡಿಸ್ಯಾನ, ನಡಿ ತುಗ ಹೋಗೋನು ಪಂಡ್ರಪುರಕ್ಕೆ ಅಂತೇಳಿ ಹೆಂಡ್ತಿನ ಕರ್ಕೊಂಡು ಪಂಡ್ರಪುರಕ್ಕೆ ಬಂದಾನ.
ಪರಮಾತ್ಮ ಹಣ ಹಣ ಕೊಟ್ಟನ ಹಣ. ಹೌದು
ತುಕಾರಾಮ್ಗೆ ಹೋಗಿ ನಮಸ್ಕಾರ ಮಾಡ್ತಿರೋ, ತುಕಾರಾಮ್ ಮಹಾರಾಜ ಪಾಂಡುರಂಗಗೆ ನಮಸ್ಕಾರ ಮಾಡ್ತಿರುವಾಗ ತುಕಾರಾಮ್ ಮಹಾರಾಜಗೆ ನೋಡಿ ಪಾಂಡುರಂಗ ತೆಲಿಬಾಗಿ ನಿಂತಾನ.
ಹೌದು ಹೌದು ಹೌದು.
ತೆಲಿಬಾಗಿ ನಿಂತಾನ. ಪಾಂಡುರಂಗ ಹೋಗಿ ನಮಸ್ಕಾರ ಮಾಡ್ಯಾನ, ಪಾದಿಗೆ ಪಾ ಕೈ ಇಟ್ಟು. ಆಗ ಅವನ ತಲಿ ಮ್ಯಾಗ ಹಸ್ತಿ ಎಳ್ದ ಆಶೀರ್ವಾದ ಮಾಡ್ಯಾನ. ಇದನ್ನೆಲ್ಲ ಎದರಿಂದ?
ಹಣದಿಂದ.
ಹೌದಿಲ್ಲ? ಬಡವನ ಬಂದಾನ ಅವ ಬಿಡಿಸ್ಯಾನೋ, ಅವನು ಬಂದಾನ ಭಗವಂತ ಬಿಡಿಸ್ಯಾನ.
ಹಾ, ಎದರದಿಂದ ಬಿಡಿಸದ?
ಬಡವಂದ ಎದರ ಬಂದಾನ ಬಿಡಿಸ್ಯಾನ ಇವ ರೊಕ್ಕಿಂದ. ಮತ್ ಇವನ ಸಲುವಾಗಿ ರೊಕ್ಕಿನ ಸಲುವಾಗಿ ಪಾಂಡುರಂಗ ಅವನ ಮನ್ಯಾಗ ಆಳನ ಆಳಾಗಿ ದುಡ್ದಾನ. ಮತ್ ರೊಕ್ಕನೇ ಕನಿಷ್ಠ ಇದ್ರೆ ದೇವ್ರ ಯಾಕೆ ದುಡ್ದು ದಿನ ರೊಕ್ಕ ತಂದು ಕೊಟ್ಟಪ್ಪ? ಹಾ, ಬೇಕಿಲ್ಲ ರೊಕ್ಕ.
ಗುಣ ಗುಣ ಚಲೋ ಅಂತೇಳಿ ಮನ್ಯಾಗ ಕುಂಡ್ರು ನೋಡುನು ಬರ್ತದೇನು.
ಗುಣದವ್ರಿಗೆ ಯಾರು ಕೇಳ್ತಾರೋ ಈಗ ದಾದಾ?
ಎಲ್ಲಿ ಗುಣ ಕೆಟ್ಟ ಕೊಟ್ಟಿ ಗುಣದು.
ಈಗ ನೂರಕ್ಕೆ ತೊಂಬತ್ತರ ಒಂಬತ್ತು ಪರ್ಸೆಂಟೇಜ್ ಎಲ್ಲಾರು ಹುಟ್ಟಿದ ಕೂಸು ಮೊದಲು ಮಾಡಿ ರೊಕ್ಕ ಒಂದು ಒಂದು ಅದಕ್ಕೆ ಯಾನು ತಿಳಿಲಿಕ್ಕೆ ಬಿಡು.
ಹಾ
ಅಜ್ಞಾನಿ ಕೂಸಿನ ಕೈಯಾಗ ಒಂದ್ ನೂರು ರೂಪಾಯಿ ಮಾತಾಡ್ಸಲಿಕ್ಕೆ ಹೋದಾಗ ಕೊಡು ನೀ, ಅದು ಕೈಯಾಗ ಹಿಡಿದ್ರು ಒಟ್ಟ ಬಿಡಂಗಿಲ್ಲ ನಾವು ಜಗ್ಗದ್ರ ಬಿ ಅದು.
ಹೌದು. ಏ ಬಿಡಂಗಿಲ್ಲಲ್ರಿ.
ಹೌದಿಲ್ಲ?
ಹೌದು.
ಅಟ್ ರೊಕ್ಕಿನ ಮ್ಯಾಗ ಆಸೆ ಅದ. ಈಗ ರೊಕ್ಕ ಇದ್ರೆ ಪ್ರಪಂಚದ, ರೊಕ್ಕ ಇಲ್ಲಂದ್ರೆ ಇಲ್ಲ.
ಇಲ್ಲ.
ನಿಮಗ್ ರೊಕ್ಕ ಇಲ್ಲಂದ್ರೆ ಯಾರು ಕೇಳ್ತಾರ ಈಗ?
ಏ ಯಾರು ಇಲ್ರಿ, ಮಾತಾಡ್ಸೋದಿಲ್ಲ ನಮ್ಗೆ ಯಾರು.
ಆ ಮತ್ತ ಗುಣ ಬಾಳ ಶ್ರೇಷ್ಠ ಅಂತ ಹೇಳ್ತಾನ, ಬರ್ಚಾಕ ಆಶೀರ್ವಾದ ಕೊಟ್ಟು ರೊಕ್ಕ ತಗೋತಾನ.
ಹಾ
ಇದೇ ಧರ್ಮ ನಿಂದ. ಆ ಈಗ ಎಷ್ಟು ಸಾವಿರಾರು ಬಹುಮಾನ ಕೊಟ್ರಿ ಎಲ್ಲ ತಗೊಂಡಿಲ್ರಿ. ಏ ನಾ ಪಾರ್ಟಿ ಗುಣದ ಹಿಡಿದಿದ್ರಿ, ನನ್ನ ಬಲ್ಲಿ ಗುಣ ಬಾಳ ಬರಿಯವ, ಹಿಂದಿಂದ ನಾ ಎಲ್ಲ ನಿಮಗೆ ಕೊಟ್ಟು ಹೋತ್ರಿ ಅನ್ಬೇಕಿತ್ತಲ್ಲ.
ಹಾ ಎಂಥದ್ದು ಹರಕೆ ಕೊಟ್ಟವ್ರಿಗೆ ಇಲ್ಲ, ಹರಕೆ ಅಂತದ್ ಕೊಡ್ತಾನ ಮತ್ತ ನೂರು ನೂರು ಕೊಟ್ಟವ್ರು ದೋನ್ಸೆ ಕೊಡಂಗ ಹೇಳ್ತಾನ.
ಮತ್ತಂತ ಹಾ ಮತ್ ಹೇಳ್ತಾನ ಸಾಹೇಬಿಗೆ ಏನಾರು ಕೇಳಾನ ಹೆಗಲ್ ತೆಗಿತಾನತ್ತ.
ಹ್ಮ್
ಯಾಕಂದ್ರ ನಾ ಇಸ್ಲಾಂ ಧರ್ಮದವ ಇದ್ದ ನನಗೇನು ಗೊತ್ತಾತಾನೋ ಅವ ಆತನವ.
ಹಾ ನೋಡಿ ಇವ ಎಂಥದ್ದು ಎಬ್ಸ್ಯಾನ ಒಳಗ
ಹಾಗ ನಾ ಮೂವತ್ಮೂರು ವರ್ಷನಾಗ ಎಂದೂ ಹೆಗಲ್ ತೆಗ್ದಿಲ್ಲ.
ಆಟ.
ನೀ ಹಿಡಿಯೋದಾಗ ನೋಡ್ಕೋ, ನನ್ನ ಜೋಡಿ ಹಾಡಿದವ್ರಿಗೆ ನಾವು ಕೇಳ್ಕೋ. ಹೆಗಲ್ ತೆಗೆದು ಹಾಡಿಲ್ಲ ನಾ ಎಂದ, ನಾ ಇದ್ದಂಗೆ ಹಾಡಿದ.
ಹ್ಮ್
ನಾ ಹಾಡೋದಾದ್ರೆ ಹಾಡ ಮಾರಾಯಿಗಳು ಹಾಡಿದಂಗೆ ಹಾಡಿದ.
ಹಾ
ಕೇಳ್ತಿಲ್ಲ? ಹಂಗ ದೇವ್ರೇ ನಂದ ಹೇಳಿ ಭಾವಿಸ್ಕೊಂಡೆ ಹಾಡಿದ, ಅದರದ ಅಭಿಮಾನಿ ಇಟ್ಟು ಹಾಡಿದ ಅಂತ ಹೇಳಿ ಕರೆಸ್ತಾರ ನನಗ.
ಹೌದು ಹೌದು
ಮಾ ಹೆಗಲ್ ತಕೊಂಡಿದಂದ್ರೆ ಸುಮ್ಮ ಅಲ್ಲೇ ಕುಂಡ್ರು ಮನ್ಯಾಗತ್ತೀರವ್ರು ಎಲ್ಲಾರು.
ಹೌದಲ್ಲ.
ಅದಿಲ್ಲ, ಒಂದು ಮಾತನ್ನ ನಮ್ಮನೆ ಕೇಳ್ಯಾನ, ಲಕ್ಷ್ಯ ಕೊಟ್ಟು ಎಲ್ಲಾರು ಕೇಳ್ರಿ.
ಹಾ ಕೇಳ್ರಿಪ್ಪ.
ಈ ಚರಿತ್ರೆ ನಿಮಗೆ ಎಂದು ಕೇಳಕ್ ಸಿಕ್ಕದೋ ಇಲ್ಲೋ ನನಗೆ ಗೊತ್ತಿಲ್ಲ, ಸಿಕ್ಕರೆ ಸಿಕ್ಕಿರ್ಬಹುದು. ಯಾಕತ್ ಕೇಳಿದ್ರೆ ಇಲ್ಲೆಲ್ಲ ಪುರಾಣಕಾರರ ಊರ, ಶಾಸ್ತ್ರ ಬಲ್ಲವರ ಊರದ. ಇದು ಶಾಸ್ತ್ರದೊಳಗೆ ಬರಂಗಿಲ್ಲ, ಪುರಾಣದೊಳಗೆ ಬಂದಿರ್ತದ.
ನಾವ್ ಹ್ಯಾಂಗ್ ಕೇಳಿದ್ವಿ ಹಂಗೆ ನಮಗ್ ಕೇಳ್ಯಾನವ.
ನಮ್ಮ ಗೋವಿಂದ ಮಹಾರಾಜರದ ಅದಾರಲ್ಲ, ಮತ್ತ ಮತ್ತೆ ಇಲ್ಲಿನೂ ಒಂದೆರಡು ಮೂರು ದಿವಸ ಲಕ್ಷಣ ಸಿದ್ದಪ್ಪ ಮಹಾರಾಜರ ಚರಿತ್ರೆಯನ್ನ ನಡೆದಿತ್ತು ಪುರಾಣ.
ಹಾ ಹೌದು.
ಹಿಂಗೆಲ್ಲ ಪುರಾಣ ಬಲ್ಲಂತವ್ರು ಅದಾರ. ನಂದೊಂದು ಮಾತು ಕೇಳ್ರಿ.
ಏನ್ರಿ ಇದು?
ಈ ನಮ್ಮ ಮಾರಾಯಿಗಳು ಭಕ್ತರ ಮನೆಗೆ ದೇವರು ಒಯ್ದರು ಅಂದ್ರ
ಹಾ
ಎಲ್ಲ ಊಟ ಗೀಟ ಮಾಡಿ ಉಗಾಳಿಸಿ ಊಟ ಮಾಡಿ ಪಲ್ಲಕ್ಕಿ ಭಕ್ತನ ಮನೆ ಕಡೆ ಮುಖ ಮಾಡಿ ಹರಕಿ ಕೊಡ್ತಾರೆ. ನಿನಗ ಗಂಗಾ ಗೌರ ಹಗಿ ಆಗಲಿ, ಬೆಳ್ಳಿ ಬಂಗಾರ ಹೊಗಿ ಹಾರ್ಲಿ ಅಂಥೇಳಿ ಹರಕಿ ಕೊಡ್ತಾರೆ.
ಹ್ಮ್ ಕಾಮಣ್ಣ ಭೀಮಣ್ಣ ಅಂತವು
ಹಾ, ಈ ಹರಕಿ ಕೊಡುವಂತ ಪದ್ಧತಿ ಎಲ್ಲಿದಿಂದ ಚಾಲು ಆಯಿತು? ಮೊಟ್ಟ ಮೊದಲಿಗೆ ಯಾವ ಯಾವ ದೇವರ ಯಾವ ಭಕ್ತನ ಮನೆಗೆ ಹೋಗಿ ಹರಕಿ ಕೊಟ್ಟಿದ ಅಂತ ಕೇಳಿನ.
ಯಾರು ಕೊಟ್ರು? ನಾವು ಕೇಳೋಣ ಹೊಳ್ಳಿ ನಮಗ ಅದೇ ಕೇಳೋಣ ಅವನು.
ಇಲ್ಲ, ಕೇಳಿಲ್ಲ.
ಹಾ
ಅವ ಹೇಳಿದ ಹೆಂಗ ಹೇಳ್ದ ಗೊತ್ತ ನಿನಗ?
ಹೇಳ್ದಲ್ರಿ.
ಪಲ್ಲಕ್ಕಿ ತೊಗೊಂಡು ದೇವ್ರು ಹೋಗಿದ್ರತ್ತ, ಆಳಾಗ ಹರಕಿ ಕೊಟ್ರತ್ ಹೇಳ್ಯಾನ.
ಹಾ
ಹಾ, ಜೀವಂತ ದೇವರನ್ನೇ ಭಕ್ತರ ಮನೆಗೆ ಹೋಗಿ ಹರಕೆ ಕೊಟ್ಟು ಬಂದಾನೋ, ಮುಂದೆ ಇವು ಪಲ್ಲಕ್ಕಿ ತಗೊಂಡು ಹೋಗಿ ಭಕ್ತರಿಗೆ ಹರಕೆ ಕೊಡೋ ಪದ್ಧತಿ ಮಾರಾಯಿಗಳು ಮಾಡ್ತಾರೆ.
ಹೌದು.
ಮೊದಲು ದೇವ್ರನ್ನೇ ಹೋಗಿ ಹರಕೆ ಕೊಟ್ಟಾನ, ಆಮ್ಯಾಗ ನಮ್ಮ ಮಾರಾಯಿಗಳು ಈಗ ದೇವ್ರ ಪಲ್ಲಕ್ಕಿ ಒಯ್ದು ಹರಕೆ ಕೊಡ್ತಾರ.
ಹಾ ಹಾ ಹೌದು.
ಅವ್ರು ಇರೂರದೊಳಗಾಗಿರ್ತಕ್ಕಂಥ ಚರಿತ್ರೆ.
ಹಾ ಹಾ
ಹಾಲಿನಂತ ಗುರುವ ನಾನು
ಹೌದು.
ಶೀತಾಳದಂತ ಶಿಸ್ಮಗ, ಸಮುದ್ರದಂತ ಭಕ್ತ ಕುಂಬಾರರಾಮಯ್ಯ.
ಯಾರ್ರಿ? ಹೌದಾ?
ಕಲ್ಯಾಣ ಪಟ್ಟಣದಲ್ಲಿ ಇರ್ತಿದ್ದ.
ಆಹಾ.
ದೇವರವನಿಗೆ ಸಾಕನಷ್ಟು ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಧನ ದೌಲತ್ತ ಎಲ್ಲ ಕೊಟ್ಟಿದ್ದ.
ಹೌದು.
ಆದರೂ ಮಕ್ಕಳು ಕೊರತೆ ಇಟ್ಟಿದ್ದ.
ಹಾ ಹಾ ಹಾ.
ಇಡೀ ನಾಡಾಗಿನ ದೇವರಿಗೆಲ್ಲ ಹರಕೆ ಹೊತ್ತರು ಕೂಡ ಯಾವ ದೇವರು ಕಣ್ಣು ತೆರೆದು ನೋಡಲಿಲ್ಲ. ಕುಂಬಾರರಾಮಯ್ಯನ ಬಂಜಿತನ ಹಿಂಗಿಸಲಿಲ್ಲ.
ಹೌದು.
ಆಗ ಕುಂಬಾರರಾಮಯ್ಯ ಮುಮ್ಮೆಟ್ಟು ಗುಡ್ಡಕ್ಕೆ ಬಂದು ತಾಯಿನೇಳ ನೀಲಮ್ಮ ರಾಮಯ್ಯ ಇಬ್ಬರು ಸತಿಪತಿ ಬಂದು ಮುಮ್ಮೆಟ್ಟು ಗುಡ್ಡದ ಮೇಲೆ ಅಮೋಘ ಸಿದ್ಧನ ಮುಂದೆ ನಿಂತು ಒಂಟಗಾಲಿ ಮ್ಯಾಗ ನಿಂತು ಆ ಅಮೋಘ ಸಿದ್ಧನ ನಾಮಸ್ಮರಣೆಯನ್ನು ಮಾಡಿದರು. ಆಗ ಅಮೋಘ ಸಿದ್ಧನು ಅವರಿಗೆ ಖಾರಿಕ್ ಭಂಡಾರ ನೀಡಿ ಹೇಳಿದ, ಈ ವರ್ಷ ತುಂಬುರುದಾಗ ನಿಮ್ಮ ಹೊಟ್ಟಿಲಿ ಗಂಡಸ್ ಮಗ ಹುಟ್ಟಿ ಬರ್ತಾನ, ಆ ಮಗನಿಗೆ ಲಿಂಗ ಕಟ್ಟಲಕ್ಕ ನನ್ನನ್ನು ಕರ್ಕೊಂಡು ಒಯ್ರಿ ಅಂತ ಹೇಳಿದ.
ಹಾ, ಹೌದು, ಹೌದು ಹೌದು.
ಅದೇ ಪ್ರಕಾರ ಸತಿಪತಿ ಇಬ್ಬರು ಕೂಡಿ ಆ ಪ್ರಸಾದನ ತೆಗೆದುಕೊಂಡು ಕಲ್ಯಾಣ ಪಟ್ಟಣಕ್ಕೆ ಹೋಗಿ ಭಕ್ತಿಯಿಂದ ಭಗ ಭಗವಂತನ ನಾಮಸ್ಮರಣೆಯನ್ನು ಮಾಡಿ ಖಾರಿಕ್ ಭಂಡಾರನ ಭಕ್ಷಣ ಮಾಡಿದ್ರು. ಮಾಡಿದ ಕೂಡಲೇನೆ ಮುಂದೆ ಅವ್ರ ಹೊಟ್ಟಿಲಿ ವರ್ಷ ತುಂಬುರದೊಳಗೆ ಗಂಡಸ್ ಮಗ ಹುಟ್ಟಿ ಬಂದ.
ಹೌದು.
ಕುಂಬಾರಾಮಯ್ಯನಿಗೆ ಬಹಳ ಮನ ಹರುಷ ಆಯ್ತು. ಮತ್ತೆ ಅಮೋಘ ಸಿದ್ಧ ನನ್ನ ಬಂಜಿತನ ಹಿಂಗ್ಸ್ಯಾನ, ಇನ್ನ ಆ ನನ್ನ ಮಗನಿಗೆ ಲಿಂಗ ಕಟ್ಟೋದಕ್ಕ ಅವನ ಕರ್ಕೊಂಡು ಬರ್ಬೇಕಂತ ಹೇಳಿ ಐದೇಶಿಗೆ ಹೊಂಟಾನ.
ಹೌದು ಹಾ ಹಾ.
ಮೊಮ್ಮೆಟ್ ಗುಡ್ಡಕ್ಕೆ ಬಂದಾನ. ಬಂದು ಮುತ್ಯಾಗ ಸಾಷ್ಟಾಂಗ ನಮಸ್ಕಾರ ಮಾಡಿ ಪಾದಿಗೆರಿಗೆ ಹೇಳ್ತಾನೆಪ್ಪ, ನೀ ಅಗಾಧ ಲೀಲೆ ನಿಂದು ನನ್ನ ಪುತ್ರ ಸಂತಾನ ಕೊಟ್ಟು ಬಂಜಿತನ ದೂರ ಮಾಡಿದೆ ಭಗವಂತ, ಐದು ದಿನಕ್ಕ ಐದೇಶಿ ಮಾಡಿ ಲಿಂಗ ಕಟ್ಟೋದದ ನೀ ನಡಿಯಂದ.
ಹೇಳ್ದಂಗ. ಹೌದು.
ಎಳೆಗ ಅವ ಅಮೋಘ ಸಿದ್ಧ ಹೇಳ್ದ, ನಾ ಏನು ಬರಂಗಿಲ್ಲ, ನನ್ನ ಮಗ ಅದಾನ ಒಬ್ಬ ಸಣ್ಣವ ಆರೇಳು ವರ್ಷ ನಾವು ಬೊದ್ದೋಳು ಬಿಳ್ಯಾಣ ಸಿದ್ಧ ಅಂತೇಳಿ ಅವನಿಗೆ ಕಳುತೇನಂದ.
ಹಾ ಹೌದು.
ಬುತ್ತಾಳಿ ಸಿದ್ಧ ಹೋಗಿ ಅರಕೆರೆ ಅಂದ ಬಿಳ್ಯಾಣ ಸಿದ್ಧನ ಕರ್ಕೊಂಡು ಬಂದ. ಬಂದ ಮ್ಯಾಗ ಬಿಳ್ಯಾಣ ಸಿದ್ಧ ತಂದಿಗೆ ಬಾದಿಗೆ ನಮಸ್ಕಾರ ಮಾಡಿ ಕೇಳ್ತಾನೆಪ್ಪ, ಯಾವ ಕಾರಣಕ್ಕೆ ಕರ್ಸಿರಿ? ಆಗ ಮತ್ತೆ ಅಮೋಘ ಸಿದ್ಧ ಹೇಳ್ತಾನ, ಇವ ನನ್ನ ಪರಮ ಭಕ್ತ ಕಲ್ಯಾಣ ಪಟ್ಟಣದ ಕುಂಬಾರರಾಮಯ್ಯ.
ಹೌದು.
ಇವನಿಗೆ ಬಂಜಿತನ ಬಂಜಿತನ ಹಿಂಗಿಸಿ ಒಂದು ಪುತ್ರ ಸಂತಾನ ನೀಡಿದ, ಅವನ ಮಗನಿಗೆ ಲಿಂಗ ಕಟ್ಟಲಿಕ್ಕೆ ನೀ ಹೋಗ್ಬೇಕು.
ಹೌದು.
ಅವ ರಾಮಯ್ಯ ಅಂದ, ಯಪ್ಪ ಇವ ಸಣ್ಣವದಾನು, ಇಲ್ಲಿದಿಂದ ಅಲ್ಲಿ ತನಕ ಬರಗಾಲಿಲಿ ಹೆಂಗ ನಡೀತಾನ ಅಂದ.
ಹೌದು ಹೌದು.
ಆಗ ರಾಮಯ್ಯಗ ಅಮೋಘ ಸಿದ್ಧ ಹೇಳ್ತಾನೋ, ಅವ ಕಾಣ್ಲಿಕ್ಕೆ ಸಣ್ಣವದಾನ, ನಾನು ಬಾಳ ವಿದ್ವಾಂಸ ಬುದ್ಧಿವಂತದಾನ, ನೀನೇನು ಚಿಂತೆ ಮಾಡಬೇಡ ಹೋಗಂದ.
ಹಾ ಹೌದು.
ಸಿದ್ಧರ ಮುಂದೆ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಬರಂಗಿಲ್ಲ ಐತ್ರಿ ಅಂತೇಳಿ ನಮಸ್ಕಾರ ಮಾಡಿದ. ಮಾಡಿ ಕಲ್ಯಾಣ ಪಟ್ಟಣಕ್ಕೆ ತಯಾರಾದ ಹೋಗೋದಕ್ಕ.
ಹೌದು.
ಆಗ ಬಿಳ್ಯಾಣ ಸಿದ್ಧ ರಾಮಯ್ಯ ಹೇಳ್ತಾನ, ಕಲ್ಯಾಣ ಪಟ್ಟಣದ ಅಗಸಿ ತನಕ ನೀ ಹೊಳ್ಳಿ ನೋಡ್ಲಾರದೆ ಮುಂದೆ ನಡಿಬೇಕು, ನಾ ಹಿಂದೆ ಬರ್ತೇನಂದ.
ಹಾ.
ಮಾಯಾದ ಗುಡ್ಡ ಇಳಿದ್ರು ಇಬ್ಬರು ಕೂಡಿ ಮುಮ್ಮೆಟ್ಟು ಗುಡ್ಡ ಇಳಿದು ನಡೆದ್ರು. ಸಿದ್ದಾಪುರ ಮಡ್ಡಿಗೆ ಬರೋರ್ದೊಳಗ ಬಿಳ್ಯಾಣ ಸಿದ್ಧ ವಿಚಾರ ಮಾಡ್ದ, ಎಲ್ಲಿ ಕಲ್ಯಾಣ ಪಟ್ಟಣ, ಎಲ್ಲಿ ಮುಮ್ಮೆಟ್ಟು ಗುಡ್ಡ, ನಾ ಅಲ್ಲಿಗೆ ಹಿಂಗ ನಡೀತಿ ಹ್ಯಾಂಗ ಹೋಗ್ಲಿ ಅಂತ ಹೇಳಿ.
ಹೌದು.
ಆಗ ಏನ್ ಮಾಡಿದ ಅಂದ್ರ ಬಗಲಿನ ಭಂಡಾರ ಭರಣಿ ತೆಗೆದ ಭಂಡಾರ ಚೀಲ ಅಂದು ಭಂಡಾರ ತೆಗದ. ಒಂದು ಭಂಡ ಗಲ್ಲಿತ್ತು, ಗಲ್ಲಿಗೆ ಭಂಡಾರ ಹೊಡೆದ ಆನೆಯಾಗಿ ನಿಂತು.
ಹಾ. ಹೌದಾ?
ಆ ಆನೆಯಾಗಿ ನಿಂತು ಕೂಡಲೇ ನೀವು ಆರೇಳು ವರ್ಷಿನ ಕೂಸ ಏರ್ಲಕ್ ಬರಲ್ದೈತ ಆನೆ ಮ್ಯಾಗ.
ಹಾ ಹಾ.
ಆನಿನೇ ಸೊಂಡಿಲ್ ಹಿಡಿದು ಎತ್ತಿ ಬೆನ್ನ ಮ್ಯಾಗ ಕುಂಡ್ರಸಿತ್ತು ಬಿಳ್ಯಾಣ ಸಿದ್ಧಗ.
ಹೌದು ಹೌದು ಹೌದು.
ರಾಮಯ್ಯ ಹೇಳಿದಿನಿ ಹೊಳ್ಳಿ ನೋಡಬೇಡ ಅಂತ. ಹಂಗ ಬಿಳ ರಾಮಯ್ಯ ಮುಂದ ಬಿಳ್ಯಾಣ ಸಿದ್ಧ ಹಿಂದ ಆನಿ ಹೆಜ್ಜಿ ಸಪ್ಪಳಿ ಕೇಳಗತ್ತು.
ಹೌದು.
ನಾನು ಆನಿ ಸೊಂಡಿ ಅವನ ತಲೆಯಾಗ ಆಡ್ಲಗತ್ರಿ, ಭಯ ಬರ್ಲಗತ್ತು. ಅವ ಮಾತರೆ ಕೊಟ್ಟಾನ ಹೋಗುತ್ತಾನ ಹೊಳ್ಳಿ ನೋಡಬೇಡ ಅಂತೇಳಿ. ಹೊಳ್ಳಿ ನೋಡುದೇ ಬೇಡ, ಏನೇ ಕಾಗಲ್ಲಕ್ಕ ಅಂತ ಹೇಳಿ ಊರು ಸಮೀಪ ಹೋದ. ಒಂದೇ ಮಾರು ಉಳ್ದಿತ್ತು ಊರ, ಆ ಒಂದು ಫರ್ಲಾಂಗ್ ಉಳ್ದಿತ್ತು.
ಹಾ.
ಅವ ಅಂದ ಇಲ್ಲೇ ಸಮೀಪ ಬಂದದ ನೋಡಿದ್ರೈತ ಅಂತ ಹೇಳಿ ಹೊಳ್ಳಿ ನೋಡ್ದ. ಅದು ಆನೆ ಹೋಗಿ ಕಲ್ಲಾಗಿ ಬಿತ್ತು.
ಹೌದು ಹೌದು ಹೌದು.
ಕಲ್ಲಾಗಿ ಬಿದ್ದ ಸಮಯದೊಳಗ ರಾಮಯ್ಯ ಓಡಿ ಬಂದ, ಮಾತು ಘಾತಾಯ್ತು, ನನ್ನನ್ನ ಹೊಳ್ಳಿ ನೋಡಬೇಡ ಅಂತಿದ. ನೋಡಿದ ಆನೆ ಹೋಗಿ ಕಲ್ಲಾಗಿ ಬಿತ್ತು, ನನಗೆ ಶಾಪ್ ಗೀಪ್ ಕೊಡ್ತಾನೆ ಅರಿಕುನಂದ.
ಆಹಾ.
ಆಗ ಅವ ಬಂದು ಪಾದಿಗೆ ಬಿದ್ದು ಹೇಳ್ತಾನೆಪ್ಪ ನನ್ನಿಂದ ತಪ್ಪಾಯ್ತು, ನಡಿ ಹೋಗು ನಂದ.
ಹಾ.
ಆಗ ಬಿಳ್ಯಾಣಿಸಿದ್ದು ಹೇಳ್ತಾನ, ನಾ ಹಿಂಗೆ ಬರಂಗಿಲ್ಲ, ಇನ್ನ ಮನೆಗೆ ಹೋಗ್ಬೇಕು, ನಾನು ಓಸೋತ ಬಾರ್ಸೋತ ಮುತ್ತೈದೆಯರನ್ನ ಕರ್ಕೊಂಡು ಮುತ್ತಿನ ಆರುತಿ ಹಚ್ಕೊಂಡು ಬರಬೇಕು, ಆಮ್ಯಾಗ ಬರ್ತೇನಂದ.
ಆಹಾ. ಹೌದಾ?
ಆಗ ಕುಂಬಾರಾಮಯ್ಯ ಮನೆಗೆ ಹೋಗಿ ಬೇಗನೆ ಓದ್ಸೋದು ಬಾರಿಸೋದು ಎಲ್ಲ ತನ್ನ ಆಳು ಮಕ್ಕಳನ್ನ ಕರ್ಕೊಂಡು ಆ ಮುತ್ತೈದೆಯರನ್ನ ಕರ್ಕೊಂಡು ಓದ್ಸೋತ್ ಬಾರ್ಸೋತ್ ಬಂದ. ಬಂದು ಬರೂರ್ದೊಳಗೆ ಏನಾಗಿತ್ತು ಅಂದ್ರ ಬಿಳ್ಯಾಣಿಸಿದ್ದ ಒಂದು ಹಾಳ ಬಾವಿ ಸಲಿಗಿಡ ನೋಡಿ ಕುಂತಿದ್ದ.
ಹಾ.
ಹಾಳ ಬಾವಿ ತುಂಬಿ ಹರ್ಲಿಗತ್ತು, ಸಲಿಗಿಡ ಸಿಗುತ್ತಿತ್ತು.
ಹೌದು.
ಎಲ್ಲ ಈ ಆಶ್ಚರ್ಯ ಚಮತ್ಕಾರ ಕಣ್ಣಿಲಿ ನೋಡಿದ್ರು. ನೋಡಿ ಕುಂಬಾರ.